Hello friends, ನನ್ನ ಚಾನಲ್ಗೆ ಸ್ವಾಗತ. ಬಿಗ್ ಬಾಸಲ್ಲಿ ಒಂದು ಲವ್ ಸ್ಟೋರಿ ಶುರುವಾಗ್ತಾ ಇದೆ, ಏನು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೇನೆ. ಅಲ್ಲಿವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವರು ಐಶ್ವರ್ಯ ಸಿಂಧೋಗಿ ಮತ್ತು ಇವರಿಗೆ ಲವ್ ಆಗಿದೆ ಅಂತೆ. ಏನು ಲವ್ ಸ್ಟೋರಿ ನಡೀತಾ ಇದೆ ಬಿಗ್ ಬಾಸಲ್ಲಿ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೇನೆ. ಇವರು ಒಂಥರ ಏನೋ ಛೇಡಿಸ್ತಾರೆ. ಸೂರ್ಯ ಕ್ಯಾರೆಕ್ಟರ್ ಮಾಡಿರ್ತಾರಲ್ವ ರಂಜಿತ್ ಅವ್ರಿಗೆ, ನಾನು ಬೇಕಾ ಏನೋ ಚೆನ್ನಾಗಿದೆ ಅಂತ ಹೇಳ್ತಾರೆ ಅವರು. ಇವ್ರಿಗೆ ಕಾಂಪ್ಲಿಮೆಂಟ್ ಕೊಟ್ಟಾಗ ನಾನು ಬೇಕಾ ಇದು ಬೇಕಾ ಅಂತ ಕೇಳಿದಾಗ ನೀವು ಬೇಕು ಅಂತ ಹೇಳ್ತಾರೆ ರಂಜಿತ್ ಅವರು ಐಶ್ವರ್ಯ ಅವ್ರಿಗೆ. ಹೀಗೆ ಮುಂದುವರಿತಾ ಮುಂದುವರಿತಾ ಹಾಗೆ ಮತ್ತೆ ಮಂಜು ಅವರು ಬರ್ತಾರೆ. ಉಗ್ರಂ ಮಂಜು ಅವರು ನನ್ನ ತಂಗಿ ಹತ್ರ ಬಾ ನೀನು ಮಾಡ್ತೀನಿ ಅಂತ, ಹೆಂಗೆ ಎತ್ತಾಕೊಂಡೋದ್ರೆ ನೀವು ಇರಲ್ಲ ಯಾರೂ ಇರಲ್ಲ, ಹಂಗೆ ಎತ್ತಾಕೊಂಡು ಹೋಗ್ತೀನಿ ಅವಳನ್ನ ಅಂತ ಹೇಳಿ ರಂಜಿತ್ ಅವರು ಕಾಡಿಸ್ತಾ ಇರ್ತಾರೆ. ಆಗ ನಾನೇನು ನಾಯಿ ಮರಿನ ಹಂದಿ ಮರಿನ ಎತ್ಕೊಂಡು ಹೋಗೋಕ್ಕೆ ಅಂತ ಹೇಳಿ ಐಶು ಕೂಡ ಹೇಳ್ತಾರೆ. ಆಗ ಇಲ್ಲಿ ರಂಜಿತ್ ಅವರು ತುಂಬಾ ಶೈ ನೇಚರ್ ಅನಿಸುತ್ತೆ ಅವ್ರದ್ದು, ತುಂಬಾ ನಾಚಿಕೆ ಪಟ್ಕೊತಾ ಇರ್ತಾರೆ. ಸೊ ಹೀಗೆ ಇಬ್ಬರದ್ದು ಲವ್ ಟಾಕ್ಸ್ ನಡೀತಾ ಹೋಗುತ್ತೆ. ನಿಮ್ಗೇನು ಅನಿಸುತ್ತೆ ಫ್ರೆಂಡ್ಸ್, ಇವರಿಬ್ಬರು ಒಳ್ಳೆ ಪೇರ್ ಆಗ್ತಾರಾ ಅಥವಾ ಸುಮ್ಮನೆ ಗಿಮಿಕ್ ಮಾಡೋಕ್ಕೆ ಮಾಡ್ತಾ ಇದ್ದಾರಾ ಅನ್ನೋದು ನಿಮಗೇನು ಅನಿಸುತ್ತೆ ನೋಡಬಹುದು ನೀವು. ಐಶು ಮತ್ತು ರಂಜಿತ್ ಇವರಿಬ್ಬರ ಪೇರ್ ಏನು ಅನಿಸುತ್ತೆ ಅನ್ನೋದು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇವರು ಲವ್ ಸ್ಟೋರಿ ಇಷ್ಟ ಆಗ್ತಾ ಇದೆಯೋ ಅಥವಾ ಈ ಥರ ಜಗಳದ್ದು ಇಷ್ಟ ಆಗ್ತಾ ಇದೆಯೋ ಅನ್ನೋದನ್ನು ಕೂಡ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಈ ಸೀಸನ್ನ ಬಿಗ್ ಬಾಸ್ ಹೇಗಿದೆ ಅನ್ನೋದು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ.